ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಮನೆ ಮಗ, ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ನೋಡ್ತಾ ಇರ್ಬೋದು, ಇವೆಲ್ಲ ನಾನು ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆಗಳು ಇವು. ಪೌರ ಕಾರ್ಮಿಕರಿಗೆ 25 ಜನರಿಗೆ ಪಾದವನ್ನು ತೊಳೆದು ಅವರಿಗೆ ಬಟ್ಟೆಗಳನ್ನು ಕೊಟ್ಟು, ಮತ್ತು ವಯೋವೃದ್ಧರು ತಾಯಂದಿರಿಗೆ ಮೈ ಮೇಲೆ ಬಟ್ಟೆಗಳನ್ನು ಹರಿದದ್ದು ನಾನು ಮನಗೊಂಡು ಅವರಿಗೆ ಹೊಸ ಬಟ್ಟೆಗಳನ್ನು ಕೊಟ್ಟು, ಸೀರೆಗಳನ್ನು ಕೊಟ್ಟು, ಲುಂಗಿ ಅಂಗಿಗಳನ್ನು ಕೊಟ್ಟು, ವಯೋವೃದ್ಧರೇ ನಾನಿದ್ದೇನೆ ಎಂದು ಅವರಿಗೆ ಆತ್ಮಸ್ಥೈರ್ಯ ತುಂಬಿ ನನ್ನ ಕೈಲಾದಷ್ಟು ಸಹಾಯ ಸಹಕಾರ ಮಾಡಿದ್ದೇನೆ. ಪ್ರತಿಯೊಬ್ಬರಿಗೆ ತಾಯಂದಿರು ಬಿಸಿಲಲ್ಲಿ ನಡೆದಾಡುವ ಸಂದರ್ಭದಲ್ಲಿ ಕಾಲಲ್ಲಿ ಚಪ್ಪಲಿಲ್ಲದನ್ನು ಮನಗೊಂಡು ಅವರಿಗೆ ಕಾಲಲ್ಲಿ ಚಪ್ಪಲಿಯನ್ನು ತೊಡಿಸಿ, ಪ್ರತಿಯೊಬ್ಬರಿಗೆ ತಿನ್ನೋಕ್ಕೆ ರೇಷನ್ ಇಲ್ಲ ಅಂದರೆ ನಾನು ಕೈಲಾದಷ್ಟು ಅವರಿಗೆ ಕುಟುಂಬಕ್ಕೆ ರೇಷನನ್ನು ಕೊಟ್ಟು, ಮತ್ತು ಹಲವಾರು ಜನರಿಗೆ ಕೈಯಲ್ಲಿ ಹಿಡಿದುಕೊಳ್ಳುವ ಕೋಲುಗಳನ್ನು ಕೊಟ್ಟು, ನಡೆದುಕೊಂಡು ಯಾವುದೋ ಒಂದು ಕಟ್ಟಿಗೆ ಕೈಯಲ್ಲಿ ಹಿಡಿದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಯಮ್ಮ ತಗೊಳ್ಳಿ ಅಂತ ಕೈಯಲ್ಲಿ ಹಿಡಿದುಕೊಳ್ಳುವ ಕೋಲುಗಳನ್ನು ಕೊಟ್ಟು ಆ ತಾಯಂದಿರಿಗೆ ನಾನು ಕೈಲಾದಷ್ಟು ಸಾಮಾಜಿಕ ಸೇವೆ ಸಲ್ಲಿಸಿದ್ದೇನೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ತಾಯಂದಿರು ಪಡ್ತಕ್ಕಂಥ ಕಷ್ಟ, ಮಕ್ಕಳು ತಂದೆ ತಾಯಿಯನ್ನು ನೋಡದೆ ಬೀದಿಗೆ ತಳ್ಳುವಂಥದ್ದು ನೋಡಿದ್ದೇವೆ ಸ್ನೇಹಿತರೆ. ನಾವೆಲ್ಲರೂ ತಾಯಿ ತಂದೆ ಇದ್ದರೆ ಮಾತ್ರ ನಾವು ಜನ್ಮಿಸೋಕ್ಕೆ ಕಾರಣ. ತಂದೆ ತಾಯಿಗಳನ್ನು ಬೀದಿಗೆ ತಳ್ಳದೆ ಅವ್ರನ್ನ ನಾವು ದಿನನಿತ್ಯ ಪೂಜೆ ಮಾಡಬೇಕಾಗಿದೆ. ದೇವರು ಎಲ್ಲಿದ್ದಾನೆ ಅಂದರೆ ತಂದೆ ತಾಯಿಯಲ್ಲೇ ದೇವರಿದ್ದಾನೆ. ತಂದೆ ತಾಯಿಯನ್ನು ನಾವು ಗೌರವಿಸಿ ತಂದೆ ತಾಯಿನ ಪೂಜಿಸ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಹಾಗಾಗಿ ನಾನು ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆ ಹಲವಾರು ಇದ್ದಾವೆ. ಸ್ವಲ್ಪ ಸ್ವಲ್ಪ ನಿಮ್ಮ ಮುಂದೆ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಇವೆಲ್ಲ ನಾನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಬಟ್ಟೆ, ಬೀದಿ ಮೇಲೆ ಚಳಿಗಾಲ ಸಂದರ್ಭದಲ್ಲಿ ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಮಲ್ಕೊತಕ್ಕಂಥವರಿಗೆ ಬೆಡ್ಶೀಟ್ಗಳನ್ನು ಕೊಟ್ಟು, ಕೈಲಾದಷ್ಟು ಅವರಿಗೆ ರೇಷನ್ ಕೊಟ್ಟು, ಕೈಲಾದಷ್ಟು ಏನೋ ಒಂದು ಸಾಮಾಜಿಕ ಸೇವೆ ಸಲ್ಲಿಸಿಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಎಲ್ಲರಿಗೂ ಇದೇ ರೀತಿ ಸೇವೆ ಮಾಡುತ್ತೇನೆ. ಜೈ ಭೀಮ್.